ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಿದ್ದೀನಿ. ಬನ್ನಿ ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಎಲ್ಲದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ತಿಂಡಿಗೆ ಅಂತ ಹಾಗಲಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡು ಹಾಗಲಕಾಯಿನೆಲ್ಲ ಹಚ್ಚಿಡ್ತಾ ಇದ್ದೆ. ಹಾಗೆ ಪಲ್ಯ ರೆಸಿಪಿನ ಶೂಟ್ ಮಾಡೋಣ ಅಂತ ವೀಡಿಯೋನ ಆನ್ ಮಾಡಿಟ್ಟಿದ್ದೀನಿ, ಬಟ್ ವಿಡಿಯೋ ರೆಕಾರ್ಡೇ ಆಗಿಲ್ಲ. ಏನು ಮಾಡೋದು, ಏನೂ ಮಾಡೋಂಗಿಲ್ಲ. ಹಾಗಾಗಿ ಬರೀ ಪಲ್ಯ ಮಾತ್ರ ತೋರಿಸ್ತಾ ಇದ್ದೀನಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ನಿಮಗೆ ಆಲ್ರೆಡಿ ಹಾಗಲಕಾಯಿ ಪಲ್ಯ ರೆಸಿಪಿನ ಶೇರ್ ಮಾಡಿದ್ದೀನಿ, ನೀವು ಲಾಸ್ಟ್ ವಿಡಿಯೋದಲ್ಲಿ ಹೋಗಿ ನೋಡ್ಬೋದು. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು, ಹಾಗೆ ಫ್ರೆಶ್ ಅಪ್ ಆಗಿ ಮನೆ ಪೂಜೆನೆಲ್ಲ ಮುಗಿಸ್ಕೊಂಡು ಹಾಗೆ ದಾಳಿಂಬೆ ಹತ್ರ ಹೋದ್ವಿ. ದಾಳಿಂಬೆಗೆ ಮೆಸ್ಸೆಲ್ಲ ಹಾಕ್ಸಿದ್ವಿ, ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಟೈಮೇ ಸಿಕ್ಕಿರಲಿಲ್ಲ ಹೋಗೋದಕ್ಕೆ. ಅವ್ರು ಬೇರೆ ಲೇಬರ್ಸ್ ಎಲ್ಲ ಇದ್ರಲ್ಲ, ದಾಳಿಂಬೆಗೆ ಮೆಸ್ ಹಾಕೋರು, ಅವ್ರಿಗೆ ಅಡುಗೆ ತಿಂಡಿ ಅಂದ್ಕೊಂಡು ಹೊಲ್ದತ್ರ ಹೋಗೇ ಇರಲಿಲ್ಲ. ಹಂಗಾಗಿ ಟೈಮ್ ಸಿಕ್ಕಿರಲಿಲ್ಲ ಹೋಗೋದಕ್ಕೆ. ಇವತ್ತು ಹೋಗಿ ನೋಡ್ಕೊಂಡು ಬಂದೆ, ಸಮಾಧಾನ ಅನ್ನೋದಾಯಿತು. ಆಲ್ರೆಡಿ ದಾಳಿಂಬೆ ಹಣ್ಣನ್ನು ಒಂದು ಕಾಲು ಪರ್ಸೆಂಟ್ ತಿಂದಾಕೆ ಬಿಟ್ಟಿದ್ದು, ಅಳಿಲು ಅಕ್ಕಿ ಎಲ್ಲ. ಹಂಗಾಗಿ ಬೇಗ ಬೇಗ ಮೆಸ್ ಹಾಕ್ಸಿದ್ದಾಯಿತು. ಹಾಗೆ ಅಲ್ಲಿಂದ ಬಂದು ಅವ್ರು ನಮ್ಮನೆಯವ್ರು ಇನ್ನೂ ಬಂದಿರಲಿಲ್ಲ, ನಾನೇ ಹಾಲು ಕರ್ಕೊಳ್ಳೋಣ ಅಂತ ಹಾಲು ಕರಿತಾ ಇದ್ದೆ. ನಮ್ಮನೆ ಹಸು, ಈ ಕಡೆ ಹಸುನ ಹಾಲು ಕರಿಬೇಕಾದ್ರೆ ಅವಳು ಯಾವಾಗಲೂ ನನ್ನ ಹತ್ರ ಬಂದು ಕೀಟ್ಲೆ ಮಾಡ್ತಿರ್ತಾಳೆ. ಅದಕ್ಕೆ ನಾನಿವತ್ತು ಅವಳಿಗೆ ಕಾಟ ಕೊಡ್ತಾ ಇದ್ದೆ. ಸೊ ಹಾಲೆಲ್ಲ ಕರೆದಾದ್ಮೇಲೆ ಲಾಸ್ಟಿಗೆ ನೀವು ಯಾರಾದರೂ ಇರಿ, ಸ್ವಲ್ಪ ಲಾಸ್ಟಿಗೆ ಏನು ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಲು ಸಿಗುತ್ತೆ, ಅದನ್ನು ಕರ್ಕೊಳ್ಳಿ. ಅಷ್ಟು ಕರಿಯೋದ್ರಿಂದ ಕೆಸಲು ಬಾವು ಏನು ಆಗೋದಿಲ್ಲ, ಅವಾಯ್ಡ್ ಆಗುತ್ತೆ. ಒಬ್ಬೊಬ್ಬರು ಮಷಿನ್ ಹಾಕ್ಬಿಡ್ತಾರೆ, ಆಮೇಲೆ ಹಾಲು ಕರಿಯೋದಿಲ್ಲ. ಅದನ್ನು ಆ ಥರ ತಪ್ಪು ಮಾಡೋಕೆ ಹೋಗಬೇಡಿ. ಹಾಲನ್ನ ಮಷಿನಲ್ಲಿ ಕರೆದ್ರೂ ಕೂಡ ಕೈಯಲ್ಲಿ ಸ್ವಲ್ಪ ಕರ್ಕೊಳ್ಳಿ, ಹಾಗಾಗಿ ಕೆಸಲು ಬಾವು ಎಲ್ಲ ಅವಾಯ್ಡ್ ಆಗುತ್ತೆ ಅಷ್ಟೇ. ಅದೆಲ್ಲ ಆದಮೇಲೆ ಹಾಗೆ ಸ್ವಲ್ಪ ಪಾನಿಪುರಿ ತಿನ್ನಂಗಾಗಿತ್ತು ಇವತ್ತು, ಕ್ರೇವಿಂಗ್ಸು ಯಾಕೋ. ಹಾಗಾಗಿ ಗೇರ್ ಮರಕ್ಕೆ ಬಂದ್ವಿ. ಇಲ್ಲಿ ಸಿಗುತ್ತೆ ಪಾನಿಪುರಿ, ಗೋಬಿ ಎಲ್ಲ. ಆವಾಗ ಮುಂಚೆ ಸಿಗ್ತಾ ಇರಲಿಲ್ಲ, ಇವಾಗ ಒಂದು ಎರಡು ನಾ ಎರಡು ಮೂರು ವರ್ಷದಿಂದ ಸಿಗುತ್ತೆ. ಹಾಗೆ ಅಲ್ಲಿಂದ ತಿಂದ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಬಂದೆ. ಮನೆಗೂ ಸ್ವಲ್ಪ ಈರುಳ್ಳಿ ಎಲ್ಲ ಇರಲಿಲ್ಲ, ಎಲ್ಲ ತಗೊಂಡು ಬಂದಿದ್ದೆ. ತಗೊಂಡು ಬಂದಮೇಲೆ ಅಲ್ಲೇ ಇಟ್ಟರೆ ಅವು ಅಲ್ಲೇ ಇದ್ಬಿಡ್ತವೆ. ತಂದ ತಕ್ಷಣ ಅವು ಎಲ್ಲೆಲ್ಲಿ ಯಾವ್ಯಾವ ಜಾಗಕ್ಕೆ ಹಾಕಬೇಕು ಆ ಜಾಗಕ್ಕೆ ಹಾಕಿದ್ರೆ ಆ ಕೆಲಸನೂ ಕೂಡ ಮುಗ್ದೋಗುತ್ತೆ ಅಂತ ಎಲ್ಲ ಎತ್ತಿಡ್ತಾ ಇದ್ದೆ. ಹಾಗೆ ಈಗ ಮಳೆ ಸ್ವಲ್ಪ ಮೋಡ ಇರೋದ್ರಿಂದ ಈರುಳ್ಳಿ ಯಾಕೋ ಅಷ್ಟು ಚೆನ್ನಾಗಿ ಬರ್ತಿಲ್ಲ. ಎಲ್ಲ ಹತ್ತು ಈರುಳ್ಳಿ ಚೆನ್ನಾಗಿದ್ರೆ ಐದು ಈರುಳ್ಳಿ ಕರ್ಗೋಗಿರ್ತವೆ, ಹಾಗಾಗಿದೆ. ನೋಡಿಕೊಂಡು ತರಬೇಕು ಅಷ್ಟೇ. ಹಾಗೆ ಈಗ ಸೈಜು ಕೂಡ ಅಷ್ಟೊಂದು ದಪ್ಪ ಬರ್ತಿಲ್ಲ, ಚಿಕ್ಕ ಚಿಕ್ಕ ಬರ್ತಿದ್ದಾವೆ, ಏನು ಮಾಡೋಂಗಿಲ್ಲ. ಹಾಗೆ ಈರುಳ್ಳಿ ಎಲ್ಲ ಎತ್ತಿಟ್ಟು, ಹಾಗೆ ಸ್ವಲ್ಪ ಟೊಮೊಟೊ ಆಲೂಗಡ್ಡೆ ಎಲ್ಲ ಇದ್ದು ಅವನು ಕೂಡ ಎತ್ತಿಟ್ಟಿದ್ದೆ. ಏನು ಅಂದ್ಕೊಂಡಿರ್ತೀವಿ ಅಂದರೆ ಇವತ್ತು ಅಡುಗೆ ಮನೇಲಿ ಏನೂ ಕೆಲಸ ಇಲ್ಲ, ಆರಾಮಾಗಿ ಕುತ್ಕೊಳ್ಬೋದು, ಒಂದೆರಡು ಸೀರಿಯಲ್ ನೋಡ್ಬೋದು ಅಂತ ಅಂದ್ಕೊಂಡಿರ್ತೀವಿ. ಅಡುಗೆ ಮನೆಗೆ ಹೋದರೆ ಸಾಕು, ಒಂದಲ್ಲ ಒಂದು ಕೆಲಸಗಳು ಇದ್ದೇ ಇರ್ತವೆ. ಇಲ್ಲ ಏನಾದರೂ ರೇಷನ್ ಖಾಲಿಯಾಗಿರುತ್ತೆ, ಅದನ್ನೆಲ್ಲ ತೆಗ್ದಿಡಬೇಕು. ಇಲ್ಲ ಎಣ್ಣೆ ಎಲ್ಲ ಖಾಲಿಯಾಗಿರುತ್ತೆ, ಅದೆಲ್ಲ ಹಾಕಿಟ್ಬೇಕು, ಹಾಲು ಕಾಯಿಸಿಟ್ಬೇಕು. ಏನೋ ಒಂದು ಕೆಲಸ ಬಿಡುವಿರೋದೇ ಇಲ್ಲ ಅಡುಗೆ ಮನೆಯಲ್ಲಿ. ಹುಡ್ಕೊಂಡು ಮಾಡೋರಿಗಂತೂ ಕೆಲಸ ಇದ್ದೇ ಇರ್ತವೆ. ನಾನು ಅಷ್ಟೇ, ಎಲ್ಲ ಕೆಲಸ ಮುಗ್ದಿತ್ತು, ಏನೂ ಇಲ್ಲ, ಈರುಳ್ಳಿ ಮಾತ್ರ ಎತ್ತಿಟ್ಟು ಬರೋಣ ಅಂತ ಹೋದೆ. ಅದಾದಮೇಲೆ ಇನ್ನೊಂದು ಕೆಲಸ, ಅದಾದಮೇಲೆ ಇನ್ನೊಂದು ಕೆಲಸ, ಆ ಎಲ್ಲ ಕೆಲಸ ಮುಗಿಯುವಷ್ಟರಲ್ಲಿ ಟೈಮಲ್ಲೇ ಏಳು ಗಂಟೆ ಏಳುವರೆ ಆಗೇ ಹೋಗ್ಬಿಡುತ್ತೆ. ಆಮೇಲೆ ಇನ್ನೇನು ಮತ್ತೆ ಇನ್ನೇನು ಕೂತ್ಕೊಳ್ಳೋದು ಅಂತ ಅಡುಗೆ ಮಾಡಿಬಿಡೋಣ ಅಂತ ಅನ್ನಕ್ಕಿಡೋದು, ಮುದ್ದೆಗಿಡೋದು, ಅದಾದಮೇಲೆ ಊಟ ಎಲ್ಲ ಬಡಿಸಾದ್ಮೇಲೆ ಇನ್ನೇನು ಪಾತ್ರೆ ತೊಳೆಯೋದು, ಅದು ಇದು ಕೆಲಸ ಇದ್ದೇ ಇರ್ತವೆ. ಹೆಣ್ಮಕ್ಳಿಗಂತೂ ಮನೆಯಲ್ಲಿ ಕೆಲಸ ಇರಲ್ಲ ಅನ್ನೋಂಗೆ ಇಲ್ಲ. ಅವರೇ ಬೇಕಾಗಿ ರೆಸ್ಟ್ ತಗೊಬೇಕು ಹೊರ್ತು ಅವರಿಗಂತೂ ಫ್ರೀಯಾಗಿರ್ತಾರೆ, ಟೈಮು ಇರುತ್ತೆ ಅನ್ನೋದು ಮಾತು ಸುಳ್ಳು. ಅದು ಹೌಸ್ ವೈಫೇ ಆಗಿರ್ಬೋದು, ಹೊರ್ಗಡೆ ದುಡ್ಕೊಂಡು ಬರೋ ವರ್ಕಿಂಗ್ ವುಮೆನ್ಸೇ ಇರ್ಬೋದು, ಅವರು ಪಾಪ ಹೊರ್ಗಡೆ ದುಡ್ಕೊಂಬಂದಿರ್ತಾರೆ, ಮತ್ತೆ ಮನೆಗೆ ಬಂದು ಕೆಲಸ ಮಾಡಲೇಬೇಕು. ನಮಗಿಂತ ಅವರಿಗೆ ಹೆಚ್ಚಿನ ಕೆಲಸನೇ ಇರುತ್ತೆ ಅಂತಲೇ ಹೇಳ್ಬೋದು. ಏನಾದರೂ ಒಂದು ಈಗ ನೋಡಿ ಗ್ರೋಸರೀಸ್ ಎಲ್ಲ ಖಾಲಿಯಾಗಿರುತ್ತೆ, ಅದೆಲ್ಲ ತುಂಬಿಟ್ಕೊಬೇಕು. ಇಲ್ಲ ಅಂತಂದರೆ ನಾವೇನೂ ಅಷ್ಟು ಹಣಿಯಾಗಿ ಮಾಡಲಿಲ್ಲ ಅಂದರೆ ಯಾವ ಕೆಲಸನೂ ಕೂಡ ಆಗೋದೇ ಇಲ್ಲ. ಹಾಗೆ ಸ್ವಲ್ಪ ನಾನು ಎದುಗೆ ಲಂಚ್ ಬಾಕ್ಸಿಗೆ ಸ್ನ್ಯಾಕ್ಸಿಗೆಲ್ಲ ಕಳಿಸೋದಕ್ಕೆ ಡ್ರೈ ಫ್ರೂಟ್ಸ್ ಉಂಡೆ ಎಲ್ಲ ಖಾಲಿಯಾಗಿದ್ದು, ಹಾಗೆ ಅದನ್ನು ಕೂಡ ಮಾಡ್ಕೊಂಬಿಡೋಣ ಅಂತ ಕಡಲೆ ಬೀಜನೆಲ್ಲ ಹುರ್ಕೊಳ್ತಾ ಇದ್ದೆ. ಬನ್ನಿ ಮಾಡೋದು ಹೇಗೆ ಅಂತ ನಾನು ಶೇರ್ ಮಾಡ್ತೀನಿ. ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಹಾಕ್ತೀನಿ, ಹಾಗೆ ಹೇಗೆ ಹೆಲ್ದಿಯಾಗಿ ಕೂಡ ಇರುತ್ತೆ ಇದು, ಅದನ್ನು ಎಲ್ಲದನ್ನು ಕೂಡ ನಾನು ಶೇರ್ ಮಾಡ್ತೀನಿ ಬನ್ನಿ. ನಾನಿಲ್ಲಿ ಮೊದಲಿಗೆ ಒಂದು ಬೌಲಷ್ಟು ಕಡಲೆ ಬೀಜನ ಹುರ್ಕೊಳ್ತೀನಿ. ಅದಾದಮೇಲೆ ಎಳ್ಳು ಕೂಡ ಹುರ್ಕೊಳ್ತೀನಿ. ಅದಾದಮೇಲೆ ಬಾದಾಮಿ ಕೂಡ ಹುರ್ಕೊಳ್ತೀನಿ. ಹುರ್ಕೊಳ್ಳೋದ್ರಿಂದ ಜಾಸ್ತಿ ದಿನ ಸ್ಟೋರ್ ಮಾಡಿ ಇಡ್ಬೋದು, ಹಾಗಾಗಿ ಹುರಿಯೋದು ಅಷ್ಟೇ. ನಾನಿಲ್ಲಿ ಗೋಡಂಬಿನೂ ಕೂಡ ಹುರ್ಕೊಳ್ತಾ ಇದ್ದೀನಿ. ಇದೆಲ್ಲ ಹುರಿದಾದ್ಮೇಲೆ ಇದಕ್ಕೆ ನಾನು ಒಂದು ಎರಡು ಹಿಡಿಯೋಷ್ಟು ದ್ರಾಕ್ಷಿನ ಹಾಕ್ತೀನಿ, ಒಣ ದ್ರಾಕ್ಷಿನ. ದ್ರಾಕ್ಷಿಯನ್ನು ಹುರ್ಕೊಳ್ಳೋದಕ್ಕೆ ಹೋಗಬೇಡಿ, ಹುರ್ಕೊಂಡ್ರೆ ಅದು ದಪ್ಪ ದಪ್ಪ ಆಗುತ್ತೆ, ಚೆನ್ನಾಗೋದಿಲ್ಲ. ಹಾಗಾಗಿ ಇದಾದಮೇಲೆ ಇದೆಲ್ಲದನ್ನು ಕೂಡ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ತಣ್ಣಗಾಗೋವರೆಗೂ ಬಿಟ್ಟು ಅದಾದಮೇಲೆ ನಾನು ಇದಕ್ಕೆ ಕಲ್ ಸಕ್ಕರೆನೂ ಕೂಡ ಸೇರ್ತಿ ಸೇರಿಸ್ತೀನಿ. ನೀವು ಬೇಕು ಅಂತಂದರೆ ಬೆಲ್ಲ ಅಥವಾ ಇನ್ನೂ ಬೇಕು ಅಂದರೆ ಸಕ್ಕರೆನೂ ಕೂಡ ಸೇರಿಸ್ಕೋಬೋದು. ಹೆಲ್ದಿಯಾಗಿ ಇರಬೇಕು ಅಂದರೆ ಇಲ್ಲ ಬೆಲ್ಲ ಅಥವಾ ಕಲ್ ಸಕ್ಕರೆನ ಸೇರಿಸ್ಕೊಂಡ್ರೆ ಆಯಿತು. ಸೊ ಇಲ್ಲಿ ನಾನಿಲ್ಲಿ ಫುಲ್ಲು ನೈಸಾಗಿ ಪೌಡ್ರನ್ನ ಒಂದು ಅಂದರೆ ಒಂದು ಮಿಕ್ಸಿ ಜಾರನ್ನ ಒಂದು ಗ್ರೈಂಡ್ ಮಾಡಿದಾಗ ಒಂದು ಸಲ ದಪ್ಪ ದಪ್ಪಗೆ ಹಾಕ್ಕೊಳ್ತೀನಿ, ಇನ್ನೊಂದು ಸ್ವಲ್ಪ ನೈಸಾಗಿ ಹಾಕ್ಕೊಳ್ತೀನಿ. ಸೊ ಈ ಥರ ರಿಪೀಟ್ ರಿಪೀಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಒಂದು ಸ್ವಲ್ಪ ನೈಸಾಗೂ ಸಿಗ್ತಾ ಇರುತ್ತೆ, ಸ್ವಲ್ಪ ತರ್ತರಿಯಾಗೂ ಸಿಗ್ತಾ ಇರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ಕೊಳ್ತೀನಿ. ಹೀಗೆಲ್ಲ ಮಾಡಿ ಎಲ್ಲದನ್ನು ಕೂಡ ಮಿಕ್ಸ್ ಮಾಡಿದ್ಮೇಲೆ ನಾವು ಉಂಡೆ ಕಟ್ಟಿ ನೋಡಬೇಕು ಅದು ಅದಕ್ಕೆ ಬರುತ್ತೋ ಇಲ್ವೋ ಅಂತ. ಅದಾದಮೇಲೆ ಒಂದು ಐದು ನಿಮಿಷ ಬಿಟ್ಟರೆ ಆ ಕಲ್ ಸಕ್ಕರೆ ಎಲ್ಲ ಹಾಕಿರ್ತೀವಲ್ಲ ಅದೆಲ್ಲ ಸ್ವಲ್ಪ ತೇವಾಂಶ ಬಿಟ್ಕೊಂಡು ಉಂಡೆ ಥರ ಮಾಡ್ಬೋದು, ಹಾಗಾಗಿರುತ್ತೆ. ಹಿಂಗೆ ಹಿಡೀಲಿ ಹಿಡಿದು ನೋಡ್ ನೋಡಿದ್ರೆ ಉಂಡೆ ಥರ ಬರ್ತಾ ಇರುತ್ತೆ. ಸೊ ಈಗ ನಾನು ಒಂದು ಹತ್ತು ನಿಮಿಷ ಬಿಟ್ಟಾದಮೇಲೆ ನಾನೀಗ ಉಂಡೆ ಥರ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗನೂ ಕೂಡ ಮಧ್ಯದಲ್ಲಿ ಬಂದಿದ್ದ, ಅವನಂತೂ ಯಾವ ಕೆಲಸ ಮಾಡ್ತಿರಲಿ ಮಧ್ಯದಲ್ಲಿ ಬಂದುಬಿಡಬೇಕು, ಅರ್ಧ ಕೆಲಸ ಅವನೇ ತೋರಿಸ್ತಾನೆ ನನಗೆ, ಏನೂ ಮಾಡೋಂಗಿಲ್ಲ. ಸೊ ಈ ಥರ ಉಂಡೆ ಉಂಡೆ ಥರ ಮಾಡ್ಕೊಳ್ಳಿ.
ಸಿಹಿಯಾದ ಡ್ರೈ ಫ್ರೂಟ್ಸ್ ಉಂಡೆ ರೆಡಿ ಆಯಿತು. ಇದು ಮಕ್ಕಳಿಗಂತೂ ಹೆಲ್ದಿ ಕೂಡ, ಹಾಗೆ ಲಂಚ್ ಬಾಕ್ಸಿಗೂ ಕೂಡ ಹೆಲ್ದಿಯಾಗಿರುತ್ತೆ. ಸೊ ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ. ಹಾಗೆ ಜೀರಿಗೆ ಪೌಡ್ರು ಖಾಲಿಯಾಗಿತ್ತು, ಅದನ್ನು ಕೂಡ ಪೌಡ್ರ್ ಮಾಡಿಕೊಂಡು ಫಿಲ್ ಮಾಡಿಕೊಂಡೆ ಬಾಟಲ್ಗೆ. ಈಗ ಮಜ್ಜಿಗೆಗಾಗಿರ್ಬೋದು, ಏನಾದ್ರು ರೈಸ್ ಮಾಡ್ತಿರ್ತೀವಿ, ಅದಕ್ಕೆ ಜೀರಿಗೆ ಪೌಡ್ರು ಬೇಕಾಗಿರುತ್ತೆ. ಹಾಗಾಗಿ ಈ ಥರ ಮಾಡಿಟ್ಕೊಂಡ್ರೆ ಹೆಲ್ಪ್ ಆಗುತ್ತೆ ಅಂತ ನಾನು ಜೀರಿಗೆ ಪೌಡ್ರನ್ನ ಮಾಡಿಟ್ಕೊಂಡೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ನಾನು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ.